ಸ್ವಲ್ಪ ಹಿಂದೆ ಬನ್ನಿ.
ಇದು ಅಣ್ಣ ಮೈಕ್.
ಕಾಂಗ್ರೆಸ್ ಪಾರ್ಟಿ ಚುನಾವಣೆ ಸೋತ ನಂತರ ಅದನ್ನು ಒಂದು ವಿಮರ್ಶೆಯನ್ನು ಮಾಡೋದು ಬಿಟ್ಟು, ಆತ್ಮನಿರೀಕ್ಷಣೆಯನ್ನು ಮಾಡೋದು ಬಿಟ್ಟರು ಝೀರೋ ಆಗಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಝೀರೋ ಆಗಿದೆ. ಆದರೆ ಝೀರೋ ಆದರೂ ಸಹಿತ ಇವಿಎಂ ಬಗ್ಗೆ ಮತ್ತು ಇಲೆಕ್ಷನ್ ಕಮಿಷನ್ ಬಗ್ಗೆ ಮಾತನಾಡ್ತಾರೆ ಹೊರತಾಗಿ ರಾಹುಲ್ ಗಾಂಧಿಯವರ ನೇತೃತ್ವದ ಬಗ್ಗೆ, ಅವರ ಅಸಾಮರ್ಥ್ಯದ ಬಗ್ಗೆ ಕಾಂಗ್ರೆಸ್ ಪಾರ್ಟಿಯವರು ಚಿಂತನೆಯನ್ನು ಮಾಡೋದಿಲ್ಲ. ಆಪಂತೂ ಹೋಯ್ತು, ಆಪದ ಇದ್ದಿದ್ದೇ ಟೆಂಪ್ರರಿ. ಅದು ಆಮ್ ಆದ್ಮಿ ಪಾರ್ಟಿ ಇದ್ದಿದ್ದೇ ಒಂದು ತಾತ್ಕಾಲಿಕ. ಅದು ಸುಳ್ಳು ಹೇಳಿ ಜನರನ್ನ ದಾರಿಗೆ ತಪ್ಪಿಸಿ ಸುಳ್ಳು ಆಶ್ವಾಸನೆ ಕೊಟ್ಟು ಇದನ್ನೆಲ್ಲ ಮಾಡಿ ದೆಲ್ಲಿಯಲ್ಲಿ ಅಧಿಕಾರಕ್ಕೆ ಬಂದಿದ್ದರು. ಕಾಂಗ್ರೆಸ್ಸಿನ ಒಳಜಗಳದಿಂದ ಪಂಜಾಬ್ದಲ್ಲಿ ಒಂದು ಬಂದಿದ್ದರು. ಆದರೆ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಇವತ್ತವರು ಸ್ವಂತ ಬಲದ ಮೇಲೆ, ಕರ್ನಾಟಕ ಮತ್ತು ತೆಲಂಗಾಣ ಬಿಟ್ಟರೆ ಸ್ವಂತ ಬಲದ ಮೇಲೆ ಅವರು ಎಲ್ಲೂ ಸರ್ಕಾರ ಮಾಡುವಂಥ ಸ್ಥಿತಿ ಇಲ್ಲ. ಮತ್ತು ಅನೇಕ ಕಡೆ ಅವರ ಒಂದು ಎಕ್ಸಿಸ್ಟೆನ್ಸ್, ಬೇಸಿಕ್ ಎಕ್ಸಿಸ್ಟೆನ್ಸ ಕ್ವಶನ್ದಲ್ಲಿದ್ದರೂ ಸಹಿತ ಪುನಃ ಅನೇಕರು ಇವತ್ತು ಇವಿಎಮ್ಮು ಮತ್ತು ಚುನಾವಣಾ ಆಯೋಗದ ಕಾರ್ಯವೈಖರಿಯನ್ನು ಕುರಿತು ಪ್ರಶ್ನೆ ಎತ್ತಿದ್ದಾರೆ. ರಾಹುಲ್ ಗಾಂಧಿಯವರ ಸ್ಟೇಟ್ಮೆಂಟ್ ನೋಡ್ರಿ ನೀವು. ರಾಹುಲ್ ಗಾಂಧಿ ಏನು ಹೇಳ್ಯಾರ? ಮೊದಲು 1 ಕೋಟಿ 20ಲ್ಲ 1 ಕೋಟಿ ಲಕ್ಷ 1 ಕೋಟಿ ಮತದಾರರು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಆ್ಯಡ್ ಆದ್ರ ಅಂತ ಹೇಳಿದರು. ಒಂದು ಸಾರ್ವಜನಿಕ ಇವೆಲ್ಲ ನೆಟ್ಟದಲ್ಲಿ ಇದೆ, ಇಂಟರ್ನೆಟ್ದಲ್ಲಿ ಇದೇ ಇದೆ. ಎರಡನೇ ಸ್ಟೇಟ್ಮೆಂಟ್ ಏನು ಕೊಟ್ಟರು? ಒಂದು ಇದರಲ್ಲಿ 1 ಕೋಟಿ 20 ಲಕ್ಷ ಅಂತ ಒಂದು ಕಡೆ ಹೇಳಿದರು, 1 ಕೋಟಿ ಅಂತ ಸಾರ್ವಜನಿಕ ಸಭೆಯಲ್ಲಿ ಹೇಳಿದರು, 70 ಲಕ್ಷ ಅಂಥೇಳಿ ಅವರು ಲೋಕಸಭೆ ಒಳಗೆ ಹೇಳಿದರು. ಸುಮಾರು 35ರಿಂದ 40 ಲಕ್ಷ ಆ್ಯಡ್ ಆಗಿದೆ ಓಟುಗಳು ಮತ್ತು ಅದು ಅತ್ಯಂತ ಟ್ರಾನ್ಸ್ಪರೆಂಟ್ ಆಗಿ ಆ್ಯಡ್ ಆಗಿದೆ ಅನ್ನುವಂಥದ್ದನ್ನು ಚುನಾವಣಾ ಆಯೋಗ ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ. ಈ ರೀತಿ ನಮ್ಮ ದೇಶದ ಚುನಾವಣೆ ವ್ಯವಸ್ಥೆಯನ್ನು, ಪ್ರಜಾಪ್ರಭುತ್ವದ ಇನ್ಸ್ಟಿಟ್ಯೂಷನ್ಸ್ಗಳನ್ನು ಇವತ್ತವರು ಅಪಹಾಸ್ಯ ಮಾಡುವಂಥ, ಅದರ ಕ್ರೆಡಿಬಿಲಿಟಿ ಕಮ್ಮಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರೋದನ್ನು ಅತ್ಯಂತ ತೀವ್ರವಾಗಿ ಖಂಡಿಸ್ತೇನೆ.
ಸರ್, ಡೆಲ್ಲಿಗೆ ಎಲ್ಲ.
ದೆಹಲಿಗೆ ಇವತ್ತಿನ ಟೀಮ್ ಎಲ್ಲ.